ನನ್ನ ಸೊಲೋ ಪರಿಚಯ ಆಗಿದ್ದು ರಾಬರ್ಟ್ ಅನ್ನೋ ಸಿನಿಮಾ ಮುಖಾಂತರ ನಾನು ಆ ಸಿನಿಮಾ ಕ್ಯಾಸ್ಟಿಂಗ್ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು ಐ ಥಿಂಕ್ ನಮ್ಮ ಆಫೀಸಿಗೆ ನಾವು ಅವ್ರನ್ನ ಒಂದು ಆಡಿಷನ್ ಥರ ನಾವೇನು ಕರೆದ್ವಿ ಅವಾಗಲೇ ನಾನು ನೋಡಿದ್ದು ಅಲ್ಲಿಂದ ನಮ್ಮಿಬ್ಬರ ಪರಿಚಯ ಶುರುವಾಗಿದ್ದು ತುಂಬ ಇದೆ ಅಲ್ಲಿಂದನೇ ಲವ್ ಶುರು ಆಯಿತು ಅಂತ ಖಂಡಿತವಾಗಲೂ ಇಲ್ಲ ಅದು ಟೂ ತೌಸಂಡ್ ನೈನ್ಟೀನ್ ನಾವು ನಾವೊಂದು ರಾಬರ್ಟ್ ಶೂಟಿಂಗ್ ಮಾಡಬೇಕಾದ್ರೆ ಅಲ್ಲಿ ನಾವು ಪರಿಚಯ ಆಗಿದ್ದು ಅದು ಬರೀ ಒಂದು ಪ್ರೊಫೆಷ್ನಲ್ ರಿಲೇಷನ್ಶಿಪ್ಪಲ್ಲೇ ಇದ್ವಿ ನಾವು ಅಲ್ಲಿಂದ ಐ ಥಿಂಕ್ ಒಂದು ಫೈವ್ ಇಯರ್ಸ್ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟು ನಾಲ್ಕು ವರ್ಷ ತುಂಬ ಕಾಡಿಯಲ್ಲಿ ವರ್ಷಕ್ಕೆ ಎರಡು ಮೆಸೇಜ್ ಅವ್ರ ಬರ್ಡೇಗೆ ಒಂದೊಂದು ಮೆಸೇಜು ಒಂದು ಬರ್ಡೇಗೆ ಅವ್ರದ್ದೊಂದು ಮೆಸೇಜ್ ಇರೋದು ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇರಲಿಲ್ಲ ಅದರ ಕಾಮನ್ ಈವೆಂಟಲ್ಲಿ ಸಿಕ್ಕಿದರೆ ಹಾಯ್ ಹಲೋ ಅಷ್ಟೇ ಇದ್ದಿತ್ತು ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ನಮ್ಮಿಬ್ಬರ ಒಂದು ಬಾಂಡಿಂಗ್ ಶುರು ಆಗಿದ್ದು ರಾಬರ್ಟ್ ಸೆಟ್ಟಲ್ಲಿ ಆ್ಯಕ್ಚುಲಿ ದರ್ಶನ್ ಸರ್ ಹೆಂಗ ಸೆಟ್ಟಲ್ಲಿ ಏನೋ ತಮಾಷೆ ವಿಷಯ ಇರಬೇಕು ಅವ್ರಿಗೆ ಯಾವಾಗಲೂ ಯಾರೋ ಒಬ್ಬರು ಇರ್ತಾರೆ ಏನೋ ತಮಾಷೆ ಮಾಡಿರ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತಂದರೆ ಇವರು ಒಂದು ಟೆನ್ ಡೇಸ್ ಪೋರ್ಷನ್ ಅಷ್ಟೇ ಇದ್ದಿದ್ದು ಇವರೊಂದು ವಿನೋದ್ ಪ್ರಭಾಕರ್ ಅವರ ಪೇರ್ ಮಾಡ್ತಿದ್ರು ಸೊ ಇವ್ರ ಪೋರ್ಷನ್ ಒಂದು ಟೆನ್ ಡೇಸ್ ಇತ್ತು ಯೂಶುವಲ್ ಆಗಿ ದರ್ಶನ್ ಸರ್ ವಿನೋದ್ ಸರೆಲ್ಲ ಬಂದು ರೆಡಿಯಾಗಿ ಬರೋಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಶೂಟ್ ಶುರು ಮಾಡಬೇಕು ಅನ್ನೋದಕ್ಕೆ ಇವ್ರನ್ನ ಹೇಳ್ತಿದ್ದೀನಿ ನೀವು ಬನ್ನಿ ಬೇಗ ರೆಡಿ ಆಗಿಬಿಡ್ತಾರೆ ಇವರು ಅಷ್ಟು ದಿನಸೆ ಬೆಳಗ್ಗೆ ಬೇಗ ರೆಡಿಯಾಗಿ ಬರೋರು ಸೊ ನಾನು ಶೂಟ್ ಮಾಡ್ಬೇಕಾದ್ರೆ ಆವಾಗ ದರ್ಶನ್ ಸರ್ ಬರ್ಬೇಕಾದ್ರೆ ಶೂಟ್ ನಡೀತಾ ಇದ್ದರೆ ಬಂದು ಮಾನಿಟ್ರಿಂಗ್ ನೋಡೋರು ಏನಕ್ಕೆ ಇಷ್ಟು ಚೆನ್ನಾಗಿ ಪ್ರೇಮ್ ಇಟ್ಟಿದ್ಯಾ ನೀನು ಇವ್ರಿಗೆ ಮಾತ್ರ ಯಾಕೆ ನಿಮ್ಗೆ ಪ್ರೇಮ್ ಇಟ್ಟಿದ್ಯಾ ನಮಗೆಲ್ಲ ಯಾಕೆ ಚೆನ್ನಾಗಿ ತೋರಿಸಲ್ಲ ನೀನು ನಾನು ನಾನಿಲ್ಲ ಅದು ರೆಗ್ಯುಲರ್ ಎಲ್ಲ ಹಿಂಗಿದ್ದೀನಿ ಹಂಗೆ ಅದು ಅಷ್ಟೇ ಅಂತ ಹೇಳ್ತಿದ್ದೆ ಓಹ್ ಇಲ್ಲ ಇಲ್ಲ ನೀನು ಏನು ಲೈನ್ ಹೊಡ್ತಾ ಇದೆಯಾ ನೀನು ಇಲ್ಲಿ ಸೊ ಅಲ್ಲಿಂದ ಅವರು ಕಾಲಿಡೋಕೆ ಶುರು ಮಾಡಿದ್ರು ಸೆಟ್ಟಲ್ಲಿ ರೇಗಿಸ್ತಾ ಇರೋರು ನನ್ನ ಸೆಟ್ಟಿಗೆ ಯಾವತ್ತೊಂದು ನಮ್ಮ ಅಮ್ಮ ಬಂದಿದ್ರು ಏನು ನಿಂಗೆ ಓಕೆನಾ ಇವ್ರನ್ನ ಮದುವೆ ಮಾಡಿಕೊಡಲ ಅಂತ ನಿಮಗೆ ಯಾರು ದೋಸೆ ಅಂತ ಸೊ ಇಟ್ ವಾಸ್ ಒಂದು ಒಂದು ಜನರು ತಮಾಷೆ ತಮಾಷೆನೇ ಹೇಳ್ತಿದ್ರು ನಾನು ಅದು ಅಷ್ಟೇ ನಮ್ಮ ತಮಾಷೆಗೆತ್ತು ಒಂದು ಶೂಟು ಮುಗಿದ ಮೇಲೆ ಅದು ಬಿಟ್ಬಿಟ್ಟಿದ್ವಿ ಅದಾಗಿ ಒಂದು ಎಷ್ಟೋ ವರ್ಷ ಅದು ಮೋಸ್ಟ್ಲಿ ಅದು ಆ ಸೆಟ್ಟಲ್ಲಿ ಅದು ಮಾತಾಡಿದ್ದಕ್ಕೆ ಅಲ್ಲಿಂದ ಸ್ಪ್ರೆಡ್ ಏನೋ ಗೊತ್ತಿಲ್ಲ ಸೋನೋರು ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವರು ಯಾವ ಯಾವ ಶೂಟಿಂಗ್ ಸೆಟ್ ಹೋದ್ರು ಅಲ್ಲೆಲ್ಲ ಕೇಳೋರಂತೆ ನೀವು ತರಣೋರು ಡೇಟ್ ಮಾಡ್ತಿದ್ದೀರಾ ಹೇಗೆ ಅಂತ ನಮಗೆ ಪಕ್ಷನೂ ಇರಲಿಲ್ಲ ಅವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನಾನು ಮತ್ತೆ ಕಾಟೇರ ಶುರು ಮಾಡಿದಾಗ ನಾನು ಶೂಟಿಂಗ್ ಮಾಡಬೇಕಾದ್ರೆ ಒಂದು ದಿವಸ ನನ್ನ ಸ್ನೇಹಿತರಲ್ಲಿ ಸುಧಾಕರ್ರು ಚಿಕ್ಕಣ್ಣ ಇವರೆಲ್ಲರೂ ಮತ್ತೆ ಯಾವಾಗಲೂ ಹೇಳೋರು ನನಗೆ ಇಲ್ಲ ನಿನ್ನ ಸೋನಲ್ಲಿ ಚೆನ್ನಾಗಿ ಒಂದು ಪೇರ್ ಆಗ್ತಾರೆ ನೀನು ಯಾಕೆ ಯೋಚನೆ ಮಾಡೋಲ್ಲ ಯಾಕೆ ನನಗೆ ಅದ್ರ ಬಗ್ಗೆ ಹೇಳ್ತೀನಿ ನನ್ನ ಸಿನಿಮಾ ನನ್ನ ದಿನ ಬೇರೆ ಯಾಕೆ ಬಿಟ್ಬಿಡಿ ಅಂತ ಆಮೇಲೆ ನನಗೆ ಇವತ್ತಿನವರೆಗೂ ಬೇರೆ ಯಾರ ಬಗ್ಗೆ ನೋಡೋಲ್ಲ ಏನೇ ಕೇಳಿದ್ರೆ ಇಲ್ಲ ನನಗೆ ಸುಧಾಕರ್ ಅವ್ರು ಹೇಳೋದು ನಂಗೆ ಅವ್ರ ತಂಗಿ ಇದ್ದಂಗೆ ನಾವು ಒಳ್ಳೆಯ ಹುಡುಗಿಯವಳು ನಿನ್ಗೂ ನಿನ್ನ ಬಗ್ಗೆ ನನಗೆ ಗೊತ್ತು ನೀವು ಇಬ್ಬರು ಒಳ್ಳೆ ಪೇರ್ ಮಾಡ್ತೀರಾ ಅಂತ ನನಗೆ ಯಾಕೆ ಕೇಳ್ತೀರಾ ನೀವು ಬಿಡಿ ನನ್ನ ಅಂತ ನಾನು ನನಗೆ ಅವಾಯ್ಡ್ ಮಾಡ್ಕೊಂಡು ಬರ್ತಾಯಿದ್ದೆ ಕೊನೆಗೆ ಒಂದು ದಿವಸ ಸೋನಲ್ ಅವರು ಫೋನ್ ಮಾಡ್ತಾರೆ ನನಗೆ ಮಾಡ್ಬಿಟ್ಟು ಸರ್ ಇದು ನಿಮಗೆ ಗೊತ್ತಾ ವಿಷಯ ಎಲ್ಲ ಕಡೆನೂ ನಮ್ಮ ನಾವಿಬ್ಬರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀರಾ ಸರ್ ನಾನು ಯಾವ ಸೆಟ್ಟಿಗೆ ಹೋದ್ರು ಆ ಥರ ಫೀಲ್ ಮಾಡ್ತಿದ್ದಾರೆ ಸೊ ನಾಳೆ ನಿಮಗೇನೋ ಇದು ಬಂದರೆ ನನ್ನ ಬಗ್ಗೆ ಏನು ಕೆಲ್ಕೊಬ್ರಿ ನಾನು ಇಲ್ಲೋ ಆ ಥರ ಮಾತಾಡಿಲ್ಲ ಅನ್ನೋದು ಶುರು ಮಾಡೋದು ಒಂದು ಇಲ್ಲ ನನಗೂ ಗೊತ್ತಿಲ್ಲ ಯಾಕೆ ನನ್ನ ಫ್ರೆಂಡ್ ಸರ್ಕಲ್ ನಿಮಿಷ ಮಾತ್ರ ಹೇಳ್ತದೆ ಬಿಡಿ ಆ ಥರ ಏನು ಕನ್ಫ್ಯೂಷನ್ಸ್ ಏನಿಲ್ಲ ಅಂತಂದು ದೆನ್ ಅವಾಗ ಮಾತಾಡ್ಬೇಕಾದ್ರೆ ಅಂತಿದ್ದು ಯಾಕಿದು ಒಂದು ತ್ರೀ ಫೋರ್ ಇಯರ್ಸ್ನೂ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ ಇದು ಅಂತಂದರೆ ಏನು ಇಸ್ ಇಟ್ ತ ಯೂನಿವರ್ಸ್ ಇಸ್ ಟ್ರೈನ್ ಟು ಕನೆಕ್ಟ್ ಅಥವಾ ಒಂದು ನನಗೊಂದು ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ನಿಮ್ಮ ಥರ ಬಂದಿರೋ ಖಂಡಿತವಾಗಿ ನಾನು ಕನ್ಸಿಡರ್ ಮಾಡ್ತೀನಿ ನೀನು ಹಾಗಿದ್ರೆ ಮಾತಾಡಿ ನೋಡೋಣ ಇದು ದಟ್ ಹ್ಯಾಪನಿಂಗ್ ಎನ್ ದಟ್ ಸ್ಟಾಕ್ ಅಂತ ಥಿಂಕ್ ಟ್ವೆಂಟಿ ತ್ರೀ ಜಾನ್ವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರಲ್ಲಿ ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಹೊತ್ತು ಇನ್ನೊಂದು ಫ್ರೆಂಡ್ಶಿಪ್ ಕ್ಲೋಸ್ ಕ್ಲೋಸಾಗಿ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ಒಂದು ಮೈಂಡ್ಸೆಟ್ ಅರ್ಥ ಮಾಡ್ಕೊಳು ಶುರು ಮಾಡಲಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ಇದ್ದೀನಿ ನೀವು ನೀವು ತುಂಬ ಸಿಂಪಲ್ ಇದ್ದರೆ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ ಪ್ಯಾಟ್ರನ್ನು ನನ್ನ ಮೈಂಡ್ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಫ್ಯೂ ಮಂತ್ಸ್ ಅದು ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದೆ ಸೊ ಯಾವಾಗ ಫೋನಲ್ಲಿ ಮಾತಾಡೋದು ಈ ಥರನೇ ಆಗಿದೆ ಅಂದರೆ ಮೈಂಡ್ಸೆಟ್ ಅರ್ಥ ಮಾಡ್ಕೊತಿದ್ವಿ ಏನು ನಾವು ನೋಡ್ತಿದ್ವಿ ನನ್ನ ಫ್ಯೂಚರ್ ಏನು ನಾನು ಯೋಚನೆ ಮಾಡ್ತಾ ಇದ್ದೀನಿ ಅವರ ಫ್ಯೂಚರ್ ಅವ್ರೇನು ಪ್ಲ್ಯಾನ್ ಮಾಡ್ತಿದ್ದಾರೆ ಫ್ಯಾಮಿಲೀಸ್ ಹೇಗಿದೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ದೆನ್ ಒಂದು ಪಾಯಿಂಟ್ ಆಫ್ ಟೈಮ್ ವಿಚ್ ಆರ್ ಇಟ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ ಸೇಮ್ ಇದೆ ಫ್ಯೂಚರ್ ಒಂದೇ ಥರ ನೋಡ್ತಾಯಿದ್ದೀವಿ ಒಂದು ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದ ಬಟ್ ನನಗೊಂದು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಕಾತೇರ ರಿಲೀಸ್ ಆಗೋ ತನಕ ನನಗೊಂಚೂರು ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ಬಂದಂಥ ಸಿನಿಮಾಗಳು ಎಲ್ಲ ಚೆನ್ನಾಗಾಗಿದೆ ಬಟ್ ಸ್ಟಿಲ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಮ್ ಚೆನ್ನಾಗಾದರೆ ನನ್ನ ಲೈಫ್ನ ಒಂಥರ ಡಿಸೈನ್ ಮಾಡ್ಕೊತೀನಿ ನಾನು ಆ ಫಿಲಮ್ ಚೆನ್ನಾಗಿ ಆಗಲಿಲ್ಲ ಅಂದರೆ ಇನ್ನೊಂಥರ ಲೈಫ್ನ ಡಿಸೈನ್ ಮಾಡ್ಕೊತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದ್ಮೇಲೆ ನಾನು ಒಂದು ಡಿಸಿಷನ್ ಸ್ಟ್ರಾಂಗ್ ಸ್ಟ್ರಾಂಗಾಗಿ ದಯವಿಟ್ಟು ನೀವು ಅಲ್ಲಿವರೆ ನಾನು ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅವರು ಅದಕ್ಕೆ ಒಪ್ಪಿಕೊಂಡ್ರು ಆಯಿತು ಅಂತ ಮದುವೆ ಆಗ್ತೀನಿ ಆಗಲ್ಲ ಅನ್ನೋದಿಲ್ಲ ಹೇಗೆ ಆಗುತ್ತೆ ಫ್ಯೂಚರ್ ಅಲ್ಲಿಂದ ನಂದು ಅನ್ನೋದು ನನಗಿದು ಇದು ದೆನ್ ಅವಾಗ ಅಕ್ಟೋಬರ್ ರಿಲೀಸ್ ಆಗಬೇಕು ಪಿಕ್ಚರು ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ತನಕ ಬಂದು ಗಾಡ್ ಕ್ರಿಯೇಟ್ ಆ ಪಿಕ್ಚರ್ ತುಂಬ ಚೆನ್ನಾಗಾಯಿತು ದೆನ್ ನಾನು ಇಸೈ ಟೈಮ್ ಐ ಥಿಂಕ್ ನಾನು ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಮಾತಾಡಿದೆ ನಮ್ಮ ಮನೇಲಿ ವಿಷಯ ಹೇಳಿದೆ ಎರಡೂ ಫ್ಯಾಮಿಲಿ ಅಗ್ರಿಂಗ್ ಮಾಡಿದ್ರು ಅದೇ ಟೈಮಿಗೆ ದರ್ಶನ್ ಸರ್ಗು ಆ ವಿಷಯ ಗೊತ್ತಾಗಿ ಅವರು ಅವರು ಕೂಡ ಇವ್ರ ಮನೆಯಲ್ಲಿ ಮಾತಾಡಿದ್ರು ನಮ್ಮ ಮನೇಲಿ ಮಾತಾಡಿದ್ರು ಸೊ ಇದು ಈ ಇಯರ್ ಆಲ್ಮೋಸ್ಟ್ ರಾಬರ್ಟ್ ರಿಲೀಸ್ ಆಗಿ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಮಾತುಕತೆ ಆಗಿ ದೆನ್ ವಿ ಟು ಕಿಟ್ ಫಾರ್ವರ್ಡ್ ಆ್ಯಂಡ್ ಅಲ್ಲಿಂದ ಈ ಮದುವೆ ತನಕ ಬಂದಿದೆ